ಜೈ ಬೋಲೋ ಬಾಹುಬಲಿ ಸ್ವಾಮಿ ಭಗವಾನ್ ಕಿ. ಸದ್ಧರ್ಮ ಸಮ್ಯಕ್ತ್ವ ಬಂಧುಗಳೇ, ನಮ್ಮ ಗೊಮ್ಮಟೇಶ್ವರ ಬಾಹುಬಲಿ ಸ್ವಾಮಿ ಅಕ್ಷಯಪುರ ಎಂದು ಪ್ರಸಿದ್ಧವಾದಂಥ ಆ, ಅಜಿಲ ವಂಶಸ್ಥ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ್ರು ವರ್ತಮಾನದಲ್ಲಿ ಅವರ ಹಿರಿಯ ತಿಮ್ಮಣ್ಣ ಅಜಿಲ್ರು ಮತ್ತು ಇಲ್ಲಿಯ ಪ್ರಜಾವರ್ಗದವರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಒಂದು ಮಹಾಮಜ್ಜನವನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸ್ತಾರೆ. ಮೂಡುಬಿದ್ರಿ ಮಠದ ಶಿಷ್ಯವರ್ಗದವರು. ಹಾಗಾಗಿ ಇವತ್ತು ಅಭಯದಾನ, ಔಷಧಾನ, ವಿದ್ಯಾದಾನ, ಅನ್ನದಾನದ ಮೂಲಕ ಈ ಮಹಾಮಜ್ಜನ ನಡೆಸಲಾಗ್ತದೆ. ಆಧ್ಯಾತ್ಮಿಕ ಅ, ಕ್ಷೇತ್ರವಾದಂಥ ಈ ವೇಣೂರಿನಲ್ಲಿ ಮಹಾಮಸ್ತಕಾಭಿಷೇಕವು ಇದು ಇತ್ತೀಚಿನ ಸಮಯಗಳಲ್ಲಿ ಮೂರನೇ ಬಾರಿಗೆ ನಡೆಯುವಂಥದ್ದು. ನಮ್ಮ ಕಾಲದಲ್ಲಿ, ಅರಸರ ಕಾಲದಲ್ಲಿ ಇದು ಮೂರನೇ ಬಾರಿಯ ಮಹಾಮಸ್ತಕಾಭಿಷೇಕ. ಎರಡು ಸಾವಿರ ಮೊದಲನೇ ಅಭಿಷೇಕ ನಡೆದಿತ್ತು. ಎರಡನೇ ಅಭಿಷೇಕ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿತ್ತು. ಇದೀಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂರನೆಯ ಮಹಾಮಸ್ತಕಾಭಿಷೇಕ ನಡೀತಾ ಇದೆ. ಆ, ಸದ್ಧರ್ಮ ಬಂಧುಗಳೇ, ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಈ ಚಪ್ಪರ ಮುಹೂರ್ತದ ಮಹತ್ವ ಏನಂತ ಹೇಳಿದರೆ, ಇಲ್ಲಿ ಬಂದಂಥ ಸಹಸ್ರಾರು ಲಕ್ಷಾಂತರ ಭಕ್ತರಿಗೆ ಸದಾಕಾಲದಲ್ಲೂ ಮೂರು ಹೊತ್ತು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ನಮ್ಮ ಜೈನರಲ್ಲಿ ರಾತ್ರಿ ಭೋಜನ ಇಲ್ಲ. ಹಾಗಾಗಿ ಮೂರು ಹೊತ್ತು ನೀರುಳ್ಳಿ ಬೆಳ್ಳುಳ್ಳಿ ಇಲ್ಲದಂತೆ ಅಷ್ಟಮೂಲ ಗುಣಗಳನ್ನು ಪಾಲನೆ ಮಾಡ್ತಾ ಸಾತ್ವಿಕವಾದಂಥ ಶುದ್ಧ ಸಸ್ಯಾಹಾರಿ ಭೋಜನವನ್ನು ಇಲ್ಲಿ ನಿರಂತರ ಮಾಡಲಾಗ್ತದೆ. ಆ, ನಮ್ಮ ಮಹಾಮಸ್ತಕಾಭಿಷೇಕ ಫೆಬ್ರವರಿ ತಿಂಗಳ ಇಪ್ಪತ್ತ ಎರಡಕ್ಕೆ ಪ್ರಾರಂಭ ಆಗ್ತದೆ. ಮಾರ್ಚ್ ಒಂದರವರೆಗೆ ನಡೀತದೆ. ಇಪ್ಪತ್ತೊಂದರಿಂದಲೇ ಇಲ್ಲಿ ಆ, ಬಾಣಸಿಗರು ತಮ್ಮ ಕೈಂಕರ್ಯವನ್ನು ನೆರವೇರಿಸ್ತಾರೆ. ಸಹಸ್ರಾರು ಜನ ಉತ್ತರ ಭಾರತ, ದಕ್ಷಿಣ ಭಾರತದ ಜನ ಇಲ್ಲಿ ನಿರಂತರ ಬರ್ತಾರೆ. ಹಾಗಾಗಿ ಏ, ಕಲಿಯುಗದಲ್ಲಿ ಪಂಚಮ ಕಾಲದಲ್ಲಿ ಅನ್ನದಾನವು ಶ್ರೇಷ್ಠ ದಾನ ಎಂದು ಗುರುತಿಸಲ್ಪಟ್ಟಿದೆ. ಈ ನೆಲೆಯಲ್ಲಿ ಹಿಂದಿನಿಂದಲೂ ಈ ಅರಸು ಪರಂಪರೆಯಲ್ಲಿ ಬಹಳ ಕಷ್ಟಪಟ್ಟು ಅನ್- ಸಾವಿರಾರು ಜನ ಕುಟ್ಟಣದ ಅಕ್ಕಿಯ ಮೂಲಕ ಈ ಅನ್ನದಾನ ನಡೀತಾ ಇತ್ತಂತೆ. ಆದರೆ ಈಗ ಕಾಲ ಬದಲಾಗಿದೆ. ಈಗ ಮೆಷಿನರಿ ಮತ್ತು ಓ, ವಿವಿಧ ರೀತಿಯ ಆ, ಆಹಾರ ಖಾದ್ಯಗಳನ್ನು ತಯಾರಿಸ್ತಕ್ಕಂಥ ಬಾಣಸಿಗರನ್ನು ಉಪಯೋಗ ಮಾಡಿಕೊಂಡು ಶೀಘ್ರದಲ್ಲಿ ಸಾವಿರಾರು ಜನಕ್ಕೆ ಒಂದೇ ಕಾಲದಲ್ಲಿ ಆಹಾರವನ್ನು ಬಡಿಸುವಂಥ ವ್ಯವಸ್ಥೆ ಇದೆ. ಹೋದ ಸಾರಿ ಎಲ್ಲಿ ಆಹಾರದ ಆ, ಚಪ್ಪರ ಇತ್ತು, ಅಲ್ಲೇ ಇವತ್ತು ಚಪ್ಪರ ಮುಹೂರ್ತ ನಡೆದಿದೆ. ಪಂಚಕುಮಾರ ದೇವರ ಪೂಜೆ ನಡೆದಿದೆ. ನವಗ್ರಹರ ಪೂಜೆ, ತಿಥಿದೇವರ ಪೂಜೆ, ವಾಸ್ತು ಪೂಜೆ, ನಾಗದೇವರ ಪೂಜೆ, ಭೂಮಿ ಪೂಜೆಯನ್ನು ಮಾಡಿ ಇಂದ್ರನನ್ನು ಒಲಿಸಿಕೊಂಡು ಆ, ಇಲ್ಲಿಯ ಎಲ್ಲ ಸೀಮೆಯ ಮೂವತ್ತೆರಡು ಗ್ರಾಮದ ಆ, ದೇವರನ್ನು ಸ್ಮರಿಸಿಕೊಂಡು ಇಲ್ಲಿ ಬಸದಿ ಮತ್ತು ದೇವಸ್ಥಾನ ಮತ್ತು ಧರ್ಮದೇವತೆಗಳು ಪ್ರಜಾವರ್ಗದವರಾದ ಅರಸರಿಗೆ ಸಮಾನವಾಗಿ ನೋಡ್ತಾರೆ. ಹಾಗಾಗಿ ಇಲ್ಲಿ ಜೈನ ಧರ್ಮದ ಕಾರ್ಯಕ್ರಮವಾದರೂ ವಿಶೇಷವಾಗಿ ಧರ್ಮದೇವತೆಗಳ ಎಲ್ಲರನ್ನು ಆಹ್ವಾನಿಸಿ ಒಂದು ದಿನ ಸಾರ್ವಜನಿಕವಾಗಿ ಕೂಡ ಅನ್ನದಾನ ಇಲ್ಲಿ ನೆರವೇರ್ತದೆ ಅಂತ ಒಂದು ಶುದ್ಧ ಫಲ್ಗುಣಿ ನದಿಯ ಪರಿಸರದ ಈ ಪವಿತ್ರ ಭೂಮಿಯಲ್ಲಿ ಕರ್ನಾಟಕದ ಸಮಸ್ತ ಜನತೆ ಈ ಒಂದು ಮಹಾಮಸ್ತಕಾಭಿಷೇಕದ ಮಹಾಮಜ್ಜನದ ಕಾರ್ಯಕ್ರಮಕ್ಕೆ ನೀವೆಲ್ಲ ಶುಭ ಕೋರಬೇಕು, ಗುರುಜನರ ಅನುಗ್ರಹ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅನ್ನೋ ಪ್ರಾರ್ಥನೆಯನ್ನು ಮಾಡ್ತಾ ಈ ಚಪ್ಪರ ಮುಹೂರ್ತದಲ್ಲಿ ಪ್ರಧಾನ ಕಾರ್ಯದರ್ಶಿಯಾದ ಪ್ರವೀಣ್ರು ಅರಸರೊಂದಿಗೆ, ಅದೇ ರೀತಿಯಾಗಿ ಧನಕೀರ್ತಿ ಬಲಿಪರು ಮತ್ತು ಭರತರು ಈ ಒಂದು ಆಹಾರದ ಬಾಣಿಸಿಕರ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ರಾಜ್ಯ ಗುತ್ತಿನ ಕಂಬಳಿಯವರು, ಜಯರಾಜ ಕಂಬಳಿಯವರು ಮತ್ತು ಇಲ್ಲಿಯ ಗುತ್ತು ಬೀಡುಗಳ ಮೂವತ್ತೆರಡು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಶಿಷ್ಯವರ್ಗದವರು ನಮ್ಮ ಜೊತೆ ಇದ್ದಾರೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಹೆಸರು ಹೇಳುವ ಅಗತ್ಯ ಇಲ್ಲ, ಅವರೆಲ್ಲ ನಮ್ಮವರೇ ಅನ್ನೋ ಭಾವನೆಯಿಂದ ಅರಸರು ಪ್ರತಿ ವರ್ಷದಂತೆ ಈ ವರ್ಷ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವಂಥ ಒಂದು ಮಹಾಮಸ್ತಕಾಭಿಷೇಕ ಏನಿದೆ, ಇದರ ಮುಖ್ಯ ಸಂದೇಶ ನಾವು ವಿಶೇಷವಾಗಿ ಜಗತ್ತಿನಲ್ಲಿ ನಿಶಸ್ತ್ರೀಕರಣದ ಮೂಲಕ ಮೋಹ ಮತ್ತು ಲೋಭವನ್ನು ತೊರೆದರೆ ತ್ಯಾಗದಿಂದ ಪ್ರೀತಿ ಮತ್ತು ಸಮೃದ್ಧಿ ಎರಡೂ ಹೆಚ್ಚಾಗ್ತದೆ ಅನ್ನುವ ಸಂದೇಶವನ್ನು ಈ ಸ್ವಾಮಿ ಕೊಟ್ಟಿದ್ದಾರೆ. ಹಾಗಾಗಿ ಜನ ಜನತೆ ನಿಶಸ್ತ್ರೀಕರಣದ ಮೂಲಕ ಯತ್ನವನ್ನು ಮಾಡಬೇಕು. ಜಗತ್ತಿನ ಜನರೆಲ್ಲ ನಾವು ಭಾವನೆ ಮೂಡಬೇಕು. ಕೆಲಸ ನಿರಂತರ ಈ ಮಹಾಮಸ್ತಕಾಭಿಷೇಕ ಮೂಲಕ ಅನ್ನೋ ತ್ಯಾಗ ಅಜಾಬಾಹು ಬಾಹುಬಲಿ ನಾವು ಮಾಡುವಂತ ಪ್ರಾರ್ಥನೆ. ಬಾಹುಬಲಿ ಸ್ವಾಮಿ ಭಗವಾನ್ ಕಿ.